ಧರ್ಮಸ್ಥಳದಲ್ಲಿ ನಿಗೂಢ ಶವಗಳ ಶೋಧ ಕಾರ್ಯ. ಪಾಯಿಂಟ್ ನಂಬರ್ 6ರಲ್ಲಿ ಪತ್ತೆಯಾದಂತ ಅಸ್ಥಿಪಂಜರ. ಈ ಅಸ್ಥಿಪಂಜರವನ್ನ ಸಂಗ್ರಹಿಸಿದ್ರು ನಿನ್ನೆ ಅಧಿಕಾರಿಗಳು. ಅದನ್ನ ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ. ಮಣಿಪಾಲದ ಕೆಎಂಸಿ ಮೆಡಿಕಲ್ ಕಾಲೇಜಿಗೆ ಕಳಿಸಲಾಗಿದೆ. ಮಣಿಪಾಲ ತಜ್ಞರಿಂದಲೇ ಫಾರೆನ್ಸಿಕ್ ಸಾಧ್ಯತೆ ಇದೆ. ಅವರೇ ಪರೀಕ್ಷೆ ನಡೆಸುವಂತ ಸಾಧ್ಯತೆ ಇದೆ. ಧರ್ಮಸ್ಥಳದಲ್ಲಿ ನಿಗೂಢ ಶವಗಳ ಶೋಧ ಕಾರ್ಯ ನಡೀತಾ ಇದೆ. ನಿನ್ನೆ ತನಕ 6 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯ ನಡೆದಿದೆ. ಮೊನ್ನೆ ತನಕ ನಡೆದ 5 ಪಾಯಿಂಟ್ಗಳಲ್ಲಿನ ಶೋಧ ಕಾರ್ಯದಲ್ಲಿ ಒಂದೇ ಒಂದು ಕುರುಹು ಕೂಡ ಪತ್ತೆ ಆಗಿರಲಿಲ್ಲ. ನಿನ್ನೆ ಪಾಯಿಂಟ್ ನಂಬರ್ 6ರಲ್ಲಿ ಪತ್ತೆಯಾದಂತಹ ಅಸ್ಥಿ ಪಂಜರದ ಅವಶೇಷ ಅದನ್ನ ಮಣಿಪಾಲ್ಗೆ ರವಾನೆ ಮಾಡಲಾಗಿದೆ. ಮಣಿಪಾಲದ ಕೆಎಂಸಿ ಮೆಡಿಕಲ್ ಕಾಲೇಜಿಗೆ ಕಳಿಸಲಾಗಿದೆ. ಮಣಿಪಾಲ್ ತಜ್ಞರಿಂದಲೇ ಪರೀಕ್ಷೆ ನಡೆಯುವಂತ ಸಾಧ್ಯತೆ ಇದೆ. ಇಲ್ಲಿ ತನಕ 6 ಸ್ಥಳಗಳನ್ನ ಅಗಿಲಾಗಿದೆ. ಒಟ್ಟು 13 ಸ್ಥಳಗಳನ್ನ ಗುರುತು ಮಾಡಿದ್ರು. ಅದರಲ್ಲಿ 6 ಸ್ಥಳಗಳನ್ನ ಅಗಿಲಾಗಿದೆ. ಇವತ್ತು 7ನೇ ಸ್ಥಳ ಅಗಿಯಲಾಗತ್ತೆ. ಮೊದಲ ದಿನ 1ನೇ ಸ್ಥಳವನ್ನ ಅಗ್ದಿದ್ರು ಇಡೀ ದಿನ. ಅದಾದ ಮಾರನೇ ದಿನ 4 ಸ್ಥಳಗಳನ್ನ ಅಗದ್ರು. ನಿನ್ನೆ ಇಡೀ ದಿನ 6ನೇ ಪಾಯಿಂಟ್ ಅನ್ನ ಮಾತ್ರ ಅಗ್ದಿರೋದು. ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ. ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿಪಂಜರದ ಅವಶೇಷ ಪತ್ತೆಯಾಗಿತ್ತು. ಎಫ್ಎಸ್ಎಲ್ ಪ್ರಕ್ರಿಯೆ ಬಳಿಕ ಎಸ್ಐಟಿ ಅಧಿಕಾರಿಗಳು ಆ ಗುಂಡಿಯನ್ನ ಮುಚ್ಚಿದ್ದಾರೆ. ಪಾಯಿಂಟ್ ನಂಬರ್ 6ರಲ್ಲಿ ಮೂಳೆಯ ಅವಶೇಷಗಳು ಪತ್ತೆಯಾಯಿತು. 5 ಹಲ್ಲು, ದವಡೆ ಮೂಳೆ, 2 ತೊಡೆ ಭಾಗದ ಮೂಳೆ, ಬುರುಡೆಯ 2 ತುಂಡು ಸೇರಿದಂತೆ ಇನ್ನಿತರ ಮೂಳೆಗಳು ಪತ್ತೆಯಾಗಿದೆ. 7 ಅಡಿ ಆಳ ಗುಂಡಿ ತೋಡಿ ಶೋಧ ನಡೆಸಿದ್ರು. 3 ಅಡಿ ಅಗದಾಗ ನಿಲ್ಲಿಸಿ ಮುಂದಿನ ಸ್ಥಳದ ಕಡೆಗೆ ಸೂಚನೆ ಕೊಡಲಾಯಿತು. ಮುಂದಿನ ಕಡೆ ತೆರಳುವಂತೆ ದೂರುದಾರ ಸೂಚಿಸಿದ್ದ. ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿ ಪಂಜರದ ಅವಶೇಷ ಪತ್ತೆಯಾಯಿತು. ನಿನ್ನೆ ಎಫ್ಎಸ್ಎಲ್ ಪ್ರಕ್ರಿಯೆ ನಂತರ ಎಸ್ಐಟಿ ಅಧಿಕಾರಿಗಳು ಗುಂಡಿಯನ್ನ ಮುಚ್ಚಿದ್ದಾರೆ. ಮೂಳೆಯ ಅವಶೇಷಗಳು ಪತ್ತೆಯಾಗಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಸ್ಪಾಟ್ ಇಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್, 6ರಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರ ನಿನ್ನೆ ಇಡೀ ದಿನ ಇದೇ ಕಾರ್ಯಾಚರಣೆ ನಡೀತು. ಇವತ್ತು 7ನೇ ಸ್ಪಾಟ್ ನಲ್ಲಿ ಕಾರ್ಯಾಚರಣೆ ನಡಿಬೇಕಾಗಿದೆ. ಇವತ್ತು ಬೆಳಗಿನಿಂದ ನಡೀತಾ ಇರುವಂತಹ ಬೆಳವಣಿಗೆ ಏನ್ ಸ್ಥಳದಲ್ಲಿ?
ಶ್ವೇತಾ, ಹೌದು, ನಿನ್ನೆ ಆರನೇ ಸ್ಪಾಟಿನ ಪ್ರಕ್ರಿಯೆಗಳು ಒಂದು ಇಡೀ ದಿನಕ್ಕೆ ಅದರ ಪ್ರಕ್ರಿಯೆಗಳು ಪೂರ್ಣಗೊಂಡಿತ್ತು. ಯಾಕಂದರೆ ಅದರ ಮಹಜರು ಪ್ರಕ್ರಿಯೆಗಳಿಗೆ ಹೆಚ್ಚಿನ ಕಾಲಾವಧಿಗಳನ್ನು ತಗೊಂಡ್ರು. ಯಾವುದೇ ರೀತಿಯಾದಂಥ ಪ್ರೊಸೀಜರ್ ಲ್ಯಾಪ್ಸ್ಗಳು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಪ್ರಕ್ರಿಯೆಗಳಲ್ಲಿ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಬಹಳ ಲೀಗಲ್ ಆಗಿ ಆ ಪ್ರೊಸೀಜರ್ಗಳನ್ನು ಮಾಡಿರುವಂಥದ್ದು. ಈಗ ನಾನು ಆ ಏಳನೇ ಸ್ಪಾಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಆರರ ಸ್ಪಾಟಿನ ಪಕ್ಕದಲ್ಲೇ ಆ ಏಳನೇ ಸ್ಪಾಟ್ ಇರುವಂಥದ್ದು. ಇದು ನೇತ್ರಾವತಿ ಸೇತುವೆಯ ಬಳಿಯಲ್ಲಿರುವಂಥ ನೇತ್ರಾವತಿ ನದಿ ಹರಿದು ಹೋಗುವಂಥ ಜಾಗ. ಇಲ್ಲಿಂದ ಸುಮಾರು ಒಂದು 800 700-800 ಮೀಟರ್ ನಾವು ಎಡಭಾಗಕ್ಕೆ ಹೋದರೆ ನಮಗೆ ನೇತ್ರಾವತಿ ಸ್ನಾನಘಟ್ಟ ಸಿಗುತ್ತೆ. ಆ ಸ್ನಾನಘಟ್ಟದಿಂದ ನೇರವಾಗಿ ಇಲ್ಲಿಂದ ನದಿ ಹರ್ಕೊಂಡು ಬರುವಂಥದ್ದು ಮತ್ತು ಸೇತುವೆಯ ಕೆಳಭಾಗದಿಂದ ಅದು ಹರಿದು ಹೋಗುವಂಥದ್ದು. ಆ ಜಾಗದಲ್ಲಿ ನಮಗೆ ಎಕ್ಸಾಕ್ಟ್ ಪಾಯಿಂಟ್ ಈಗ ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾ ಇರುವಂಥ ಜಾಗ ಏನಿದೆ, ಇದು ಈಗ ಏಳನೇ ಪಾಯಿಂಟ್. ನಾವು ಯಾಕೆ ಇದನ್ನು ಏಳನೇ ಪಾಯಿಂಟ್ ಅನ್ನುವಂಥದ್ದು ನಮಗೆ ಗುರುತಿಸುವಂಥದ್ದು, ನಿನ್ನೆ ಈ ಜಾಗದಲ್ಲಿ ಹೆಚ್ಚಿನ ಕಾರ್ಮಿಕರು ನಿಂತುಕೊಂಡಿದ್ರು. ಅಂದರೆ ನಿನ್ನೆ ಅದನ್ನು ಅಗೆಯುವಂಥ ಪ್ರಕ್ರಿಯೆಗಳಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲೊಂದು ಅಸೆಂಬಲ್ ಆಗಿದ್ರು. ಆದರೆ ಕಡೆಯ ಕ್ಷಣಗಳಲ್ಲಿ ಅಂದರೆ AC ಅವರ ಸೂಚನೆಗಳು ಬರಬೇಕು, ಆ ಪ್ರಕ್ರಿಯೆಗಳು ಮುಗಿಲಿಕ್ಕೆ ಮತ್ತು AC ಅವರಿಂದ ಅದರ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿದ ನಂತರ ಅದು ಒಂದು ಸಂಜೆಯ ಬೆಳಕಿನ ಸಂದರ್ಭಗಳಲ್ಲಿ ಆಗಬೇಕಾದಂಥ ಕಾರಣದಿಂದ ಸಂಜೆ ಒಳಗೆ ಅದರ ಅವಧಿ ಮುಕ್ತಾಯ ಆಗಿತ್ತು. ಹಾಗಾಗಿ ಏಳನೆಯ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಗಳಿಗೆ ನಿನ್ನೆ ಅವರು ಮುಂದಾಗಿರಲಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಪ್ರಶಾಂತವಾಗಿದೆ, ಯಾವುದೇ ಅಧಿಕಾರಿ ಸಿಬ್ಬಂದಿಗಳು ಈ ಭಾಗಕ್ಕೆ ಬರಲಿಲ್ಲ. 11:30 ನಂತರ ಅವರ ಪ್ರತಿನಿತ್ಯದ ಅವಧಿಯಂತೆ ಅವರು ಈ ಜಾಗಕ್ಕೆ ಎಂಟ್ರಿ ಆಗಬಹುದು. ಇದು ಸದ್ಯಕ್ಕೆ ಗೊತ್ತಾಗಿರುವಂಥದ್ದು. ಅದರ ಜೊತೆಗೆ ಇನ್ನೊಂದು ಆ್ಯಂಗಲ್ನಲ್ಲಿ ಅಂದರೆ FSL ವರದಿಗಳು ಅಥವಾ ಅದರ ತಾಂತ್ರಿಕ ಪರಿಶೀಲನೆಗಳು ಅಥವಾ ವೈಜ್ಞಾನಿಕವಾದಂಥ ಅಧ್ಯಯನಗಳು ಒಂದು ಭಾಗ ಆದರೆ, ಎರಡನೇ ಭಾಗವಾಗಿ ಆತ ಹೂತಿಟ್ಟಂತಹ ವ್ಯಕ್ತಿ ಏನು ಅನಾಮಿಕ ವ್ಯಕ್ತಿಗೆ ಬಂದು ದೂರನ್ನು ಕೊಟ್ಟಿದ್ದಾನೆ. ಆ ದೂರುದಾರನ ವಿಚಾರಣೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈಗಿನವರೆಗೆ ನಡೆದಿರುವಂಥದ್ದು ಒಂದು ಪಾರ್ಟ್ ಆದರೆ ಆ ಒಂದು ಮೃತದೇಹಗಳ ಸ್ಕೆಲಿಟನ್ಗಳು ಸಿಕ್ಕ ಬಳಿಕ ನಡೆಯುವಂಥದ್ದು ಎರಡನೇ ಪಾರ್ಟ್. ಯಾಕಂದ್ರೆ ಆತ ಒಂದು ಜಾಗವನ್ನು ಎಕ್ಸಾಕ್ಟ್ ಆಗಿ ಗುರುತಿಸಿ ಇದೇ ಜಾಗದಲ್ಲಿ ನಾನು ಮೃತದೇಹವನ್ನು ಇಟ್ಟಿದ್ದೀನಿ ಅನ್ನುವಂಥದ್ದನ್ನ ನಿಖರವಾಗಿ ಪಾಯಿಂಟ್ ಔಟ್ ಮಾಡ್ತಾನೆ. ಅಂದ್ರೆ ಖಂಡಿತವಾಗ್ಲೂ ಕೂಡ ಆತನಿಗೆ ಈ ಜಾಗದಲ್ಲಿ ಯಾರ ಮೃತದೇಹಗಳನ್ನು ಹೂತಿದ್ದು ಮತ್ತು ಯಾರು ಆತನಿಗೆ ಮೇಲ್ವಿಚಾರಕರು ಆ ಸಂದರ್ಭದಲ್ಲಿ ಇದನ್ನು ಸೂಚನೆ ಕೊಟ್ಟಿದ್ದು ಅನ್ನುವಂಥದ್ದು ಕೂಡ ಗೊತ್ತಿರಬೇಕು. ಯಾಕಂದ್ರೆ ಹತ್ತಾರು ವರ್ಷಗಳ ಹಿಂದೆ ತಾನು ಹೂತಿಟ್ಟ ಜಾಗದ ಬಗ್ಗೆ ಆತನಿಗೆ ನೆನಪಿದೆ ಅಂದರೆ ಖಂಡಿತವಾಗ್ಲೂ ಕೂಡ ಆತನಿಗೆ ಆ ಸಮಯದಲ್ಲಿ ಆದಂಥ ಪ್ರೊಸೀಜರ್ಗಳ ಬಗ್ಗೆ ಕೂಡ ನೆನಪಿರಬೇಕು. ಹಾಗಾಗಿ ಅದರ ಬಗ್ಗೆ ಕೂಡ ಆತನಿಗೆ ವಿಚಾರಣೆಗಳನ್ನು ನಡೆಸಬೇಕಾಗುತ್ತೆ. ಹಾಗಾಗಿ ಆ ವಿಚಾರಣೆಯ ಪ್ರೊಸೀಜರ್ಗಳನ್ನು ಕೂಡ ಇವತ್ತು SIT ಅವರು ನಡೆಸಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಗಮನಿಸಬೇಕಾದಂಥದ್ದು ಆತನಿಗೆ ಈ ಒಂದು ಮೃತದೇಹವನ್ನು ಹೂತಿಡ್ಲಿಕ್ಕೆ ಯಾರು ಅನ್ವಯ ಸೂಚನೆಗಳನ್ನು ಮೇಲ್ವಿಚಾರಕರು ಯಾರು ಕೊಟ್ಟಿದ್ದಂಥದ್ದು ಮತ್ತು ಏನಾದರೂ ಆಗಿತ್ತಾ ಅಂದ್ರೆ ಅದು ಕೊಲೆಯಾದ ಮೃತದೇಹವ ಅಥವಾ ಬೇರೆ ರೀತಿಯಾದಂಥ ದೌರ್ಜನ್ಯಗಳಿಗೆ ಒಳಗಾದಂಥ ಮೃತದೇಹವ ಅನ್ನುವಂಥದ್ದು ಮತ್ತು ಯಾವ ಭಾಗದಲ್ಲಿ ಹೆಚ್ಚಿನ ರೀತಿಯಾದಂಥ ಒಂದು ಏಟುಗಳು ಬಿದ್ದಿತ್ತು, ದೇಹದ ಯಾವ ಭಾಗಗಳಿಗೆ ಏಟು ಬಿದ್ದಿತ್ತು ಅನ್ನುವಂಥದ್ದು. ಯಾಕಂದ್ರೆ ಈಗ ಸಿಕ್ಕಿರುವಂಥದ್ದು ಕೇವಲ ಅಸ್ಥಿಪಂಜರ ಅಷ್ಟೇ. ಹಾಗಾಗಿ ಅಸ್ಥಿಪಂಜರದಿಂದ ಎಲ್ಲವನ್ನ ಅನ್ವೇಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದಾಗಿ ಆತ ಹೇಳುವಂತಹ ಪಾಯಿಂಟ್ಗಳು ಕೂಡ ಇಲ್ಲಿ ಒಂದಷ್ಟು ಗಮನಾರ್ಹ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಆತ ಯಾವುದಾದರೂ ಮೇಲ್ವಿಚಾರಕರ ಹೆಸರುಗಳನ್ನು ಉಲ್ಲೇಖ ಮಾಡಿದ್ರೆ ಅಂತಹ ಮೇಲ್ವಿಚಾರಕನ ಆ ಅವಧಿಯಲ್ಲಿ ಕೆಲಸ ಮಾಡುತ್ತಿದ್ದ ಅಂತಹ ಮೇಲ್ವಿಚಾರಕರನ್ನ ಕೂಡ ಕರೆಸಿಕೊಂಡು ಆ ಅವಧಿಯ ಕೂಡ ತನಗೆ ನಿಗದಿತವಾಗಿ ಗೊತ್ತಿರಬಹುದು ಎಂದು 2005, 2006, 1998 ಹೀಗೆ ಪರ್ಟಿಕ್ಯುಲರ್ ಆಗಿ ಆ ಒಂದು ವರ್ಷದ ಬಗ್ಗೆ ಆತ ಉಲ್ಲೇಖ ಮಾಡಿದ್ದರೂ ಕೂಡ ಆ ಸಂದರ್ಭದಲ್ಲಿ ಆ ಧರ್ಮಸ್ಥಳ ಪೊಲೀಸ್ ಠಾಣೆ ಇರಲಿಲ್ಲ.
ಅಲ್ಲಿದ್ದಂಥದ್ದು ಧರ್ಮಸ್ಥಳ ಔಟ್ ಪೋಸ್ಟ್. ಹಾಗಾಗಿ ಆ ಔಟ್ ಪೋಸ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸಿಬ್ಬಂದಿಯನ್ನು ಕರೆಸಿದರೂ ಕೂಡ ಇಲ್ಲಿ ಈಗ ಪಂಚಾಯತ್ ಮಾಡ್ತಾ ಇರುವಂತಹ ವಾದದ ಪ್ರಕಾರ ಅಲ್ಲಿ UDR ಆದಂತಹ ಮತ್ತು ಮರಣೋತ್ತರ ಪ್ರಕ್ರಿಯೆಗಳನ್ನು ಪೂರೈಸಿದಂಥ ಮೃತದೇಹಗಳನ್ನೇ ಆ ಜಾಗದಲ್ಲಿ ಹೂಳಲಾಗಿದೆ ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಜಾಗದಲ್ಲಿ ಆ ಸಂದರ್ಭಗಳಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಔಟ್ ಪೋಸ್ಟ್ ಸಿಬ್ಬಂದಿಯನ್ನು ಕರೆಸಿದ್ರು ಕೂಡ ಅದಕ್ಕೆ ಒಂದು ರೀತಿಯಾದಂಥ ಒಂದು ಆಂಗಲ್ಗಳು ಸಿಗಬಹುದು, ಅಥವಾ ಅವರ ಬಳಿ ಇಲ್ಲದೇ ಇದ್ದರೆ ಆತನ ವಾದಗಳು ಕೂಡ ಗೆಲ್ಲಬಹುದು. ಯಾಕಂದ್ರೆ ಆತ ಕೊಲೆಯಾಗಿದೆ ಅಂತ ಹೇಳ್ತಾ ಇದ್ದಾನೆ, ಆ ಕೊಲೆಗೆ ಸಂಬಂಧಪಟ್ಟ ಪೂರಕವಾದಂಥ ಮಾಹಿತಿಗಳು ಆತನ ಬಳಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ ಮತ್ತು ಒಂದಷ್ಟು ಮೇಲ್ವಿಚಾರಕರ ಹೆಸರುಗಳನ್ನು ಮತ್ತಷ್ಟು ಒಂದಷ್ಟು ಸಿಬ್ಬಂದಿಗಳ ಹೆಸರನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂಥದ್ದು ಅಥವಾ ಅರೆಸ್ಟ್ ಮಾಡುವಂತಹ ಯಾವುದೇ ಪ್ರಕ್ರಿಯೆಗಳನ್ನು SITಗೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಯಾಕಂದ್ರೆ ಅದಕ್ಕೆ ಪೂರಕ ಸಾಕ್ಷಿಗಳಿಲ್ಲ. ಆದರೆ ಒಂದು ಅನೌಪಚಾರಿಕವಾಗಿ ಅವರನ್ನು ವಿಚಾರಣೆಗೆ ಒಳಪಡಿಸುವಂಥದ್ದು ಮತ್ತು ಅವರ ದಾಖಲೆಗಳನ್ನು ಸಂಗ್ರಹಿಸುವಂಥ ಪ್ರಕ್ರಿಯೆಗಳನ್ನು SIT ಮಾಡಬಹುದು. ಹಾಗಾಗಿ ಈಗ ಈ ಪ್ರಕರಣ ಒಂದು ವೈಜ್ಞಾನಿಕ ಅನ್ವೇಷಣೆಗೆ ಒಳಗಾದರೆ ವೈಜ್ಞಾನಿಕವಾಗಿ ಅದರ DNAಗಳನ್ನು ಸಂಗ್ರಹ ಮಾಡುವಂಥದ್ದು, DNA ಸ್ಯಾಂಪಲ್ಗಳಲ್ಲಿ ಏನಾಗುತ್ತೆ ಅಂದ್ರೆ ಒಂದು ವಾರದಲ್ಲಿ ಅದರ ವರದಿಗಳು ಬರಬಹುದು. ಅಂತ ಸಂದರ್ಭಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಭಾರತ ದೇಶದಾದ್ಯಂತ ಇರುವ ಭಾರತದ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳಲ್ಲಿ ಒಂದು ಮಾಸ್ DNAಗಳ ಸಂಗ್ರಹ ಇರುತ್ತೆ. ನಾಪತ್ತೆಯಾದವರ ಪ್ರಕರಣ, ಕೊಲೆಯಾದವರ ಪ್ರಕರಣ ಸೇರಿದಂತೆ ಬೇರೆ ಬೇರೆ ರೀತಿಯಲ್ಲಿ ಇನ್ನೂ ಕೂಡ ಸಿಗದೆ ನಿಗೂಢವಾಗಿ ಕಣ್ಮರೆಯಾಗಿರುವಂತವರ ಒಂದಷ್ಟು ಮಾಸ್ DNA ಸ್ಯಾಂಪಲ್ಸ್ಗಳಿರುತ್ತೆ. ಅಂತಹ ಸ್ಯಾಂಪಲ್ಸ್ಗಳ ಜೊತೆ ಇದನ್ನು ಮ್ಯಾಚ್ ಮಾಡಲಾಗುತ್ತೆ. ಅದನ್ನು ಹೊರತುಪಡಿಸಿ ಈಗ ಯಾರಾದರೂ ಈ ಪರ್ಟಿಕ್ಯುಲರ್ ಪ್ರಕರಣದಲ್ಲಿ SIT ಸಹಾಯವಾಣಿ ಕೂಡ ಆರಂಭಿಸಿದೆ. ಆ ಸಹಾಯವಾಣಿಗೆ ಒಂದಷ್ಟು ಜನ ಬಂದು ಧರ್ಮಸ್ಥಳಕ್ಕೆ ಹೋದವರು ನಾಪತ್ತೆ ಆಗಿದ್ದಾರೆ ಅನ್ನುವಂಥ ದೂರುಗಳನ್ನು ದಾಖಲಿಸಿರಬಹುದು. ಅಂತವರ DNAಗಳನ್ನು, ರಕ್ತದಿಂದ DNAಗಳನ್ನು ಸಂಗ್ರಹಿಸಿ ಅವರ ಕುಟುಂಬ ಸದಸ್ಯರ DNAಗಳ ಜೊತೆ ಈಗ ಸಿಕ್ಕಿರುವಂತಹ ಆ ಮೂಳೆಗಳೇನಿದೆ ಆ ಮೂಳೆಯಲ್ಲಿ ಸಿಗುವಂತಹ DNAಗಳನ್ನು ಮ್ಯಾಚ್ ಮಾಡುವ ಪ್ರೊಸೆಸ್ಗಳಾಗುತ್ತೆ. ಇಲ್ಲಿ ಯಾವುದಾದರೂ ಮ್ಯಾಚ್ ಆದರೆ ಅದು ಮುಂದಿನ ಪ್ರಕ್ರಿಯೆಗಳಿಗೆ ಬಹಳ ಸುಲಭವಾಗಿ SITಗೆ ತೆರೆದುಕೊಳ್ಳುತ್ತೆ. ಐಡೆಂಟಿಫಿಕೇಶನ್ ಇಲ್ಲದಿದ್ದರೆ ಇಡೀ ಪ್ರಕರಣಕ್ಕೆ ಬಹಳ ಒಂದು ರೀತಿಯ ಗೊಜಲುಗೊಜಲಿನಂತಹ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಈ ನಿಟ್ಟಿನಲ್ಲಿ SIT ಬಹಳ ಆಂಗಲ್ಗಳ ತನಿಖೆಗಳನ್ನು ಮುಂದುವರಿಸಿರುವಂಥದ್ದು. ಶ್ವೇತಾ.
ಓಕೆ, ಗುರುತು ಪತ್ತೆಯೇ ಬಹಳ ದೊಡ್ಡ ಸವಾಲು. ಇನ್ನು ಇವತ್ತಿನಿಂದ ಏನು 7ನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಶುರುವಾಗತ್ತೆ. ಇಲ್ಲಿ ತನಕ ಅರಣ್ಯದ ಒಳಗಡೆ ಇತ್ತು, ವಿಸಿಬಲ್ ಇರಲಿಲ್ಲ, ಸಾರ್ವಜನಿಕರಾಗ್ಲಿ ಮಾಧ್ಯಮದವ್ರು ನಿಂತು ನೋಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಬಟ್ ಈ 7ನೇ ಪಾಯಿಂಟ್ನಿಂದ ಆತ ಏನು ಗುರುತು ಮಾಡಿದ್ದಾನೆ ಆ ಜಾಗ ಅಲ್ಲಿ ಹೊರಗಡೆ ಸಾರ್ವಜನಿಕರಿಗೂ ಕೂಡ ಕಾಣೋ ತರ ಇದೆ. ಈಗ ಗೌಪ್ಯತೆಯನ್ನ ಕಾಪಾಡಿಕೊಂಡು ಕಾರ್ಯಾಚರಣೆ ನಡೆಸೋದು ಕೂಡ ಅಧಿಕಾರಿಗಳಿಗೆ ಬಹಳ ದೊಡ್ಡ ಸವಾಲು. ನಿನ್ನೆ 6ನೇ ಸ್ಪಾಟ್ ಅಲ್ಲಿ ಅಸ್ಥಿಪಂಜರದ ಅವಶೇಷ ಸಿಕ್ಕ ನಂತರ ಅಲ್ಲಿ ಟಾರ್ಪಾಲ್ಗಳನ್ನ ಅಡ್ಡ ಹಾಕಿದ್ರು, ನೋಡಬಾರ್ದು ಯಾರು ಅಂತ. ಸೊ ಇವತ್ತು ಆ ತರದ ಭದ್ರತೆ ಏನಾದರೂ ಮಾಡ್ಕೊಂಡು ಕಾರ್ಯಾಚರಣೆ ಮುಂದುವರಿಸೋ ಚಾನ್ಸಸ್ ಇದೆಯಾ?
ಶ್ವೇತಾ, ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಆ ರೀತಿಯ ಕ್ರಮಗಳನ್ನು ಈಗ ಕೈಗೊಂಡಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ 7ನೇ ಜಾಗದಲ್ಲಿ ಒಂದು ವೇಳೆ ಅಸ್ಥಿಪಂಜರ ಪತ್ತೆಯಾಗಿದೆ ಅನ್ನುವಂಥದ್ದು ಗೊತ್ತಾದ ಮೇಲೆ ಅವರು ಬಹುಶಃ ಟರ್ಪಲ್ಗಳನ್ನು ಅಳವಡಿಸಬಹುದು. ಯಾಕಂದ್ರೆ ಅದು ಅವರ ಮಹಾಜರು ಪ್ರಕ್ರಿಯೆಗಳು ಮತ್ತು ಮುಂದಿನ ಅಷ್ಟು ಪ್ರಕ್ರಿಯೆಗಳು ಕ್ಯಾಮರಾಗಳಲ್ಲಿ, ಬೇರೆ ಮಾಧ್ಯಮಗಳ ಕ್ಯಾಮರಾಗಳಲ್ಲಿ ಕ್ಯಾಪ್ಚರ್ ಆಗಬಾರದು ಮತ್ತು ಅದರ ಗೌಪ್ಯತೆಯನ್ನು ಕಾಯ್ದುಕೊಳ್ಬೇಕು ಮತ್ತು ಸಾರ್ವಜನಿಕವಾಗಿ ಅದನ್ನು ಒಂದು SIT ಒಂದು ಸ್ವತಂತ್ರ ತನಿಖಾ ಸಂಸ್ಥೆಯಾಗಿರುವಂಥ ಕಾರಣದಿಂದಾಗಿ ಸಾರ್ವಜನಿಕವಾಗಿ ಅದರ ಬಗ್ಗೆ ಹೆಚ್ಚಾಗಿ ಎಲ್ಲ ಮಾಹಿತಿಗಳು ಸಾರ್ವಜನಿಕರಿಗೆ ಹೋಗಬಾರ್ದು. ಅಂದರೆ ತನಿಖೆ ಹಿತದೃಷ್ಟಿಯಿಂದ ಇದು ನಿಜವೂ ಕೂಡ ಸರಿಯಾದ ಪ್ರೋಸೆಸ್ ಕೂಡ. ಹಾಗಾಗಿ ಪ್ರತಿ ಬಾರಿಯೂ ಕೂಡ SIT ತನ್ನ ತನಿಖೆಯ ಹಂತಗಳಲ್ಲಿ ಬಹಳ ಜಾಗರೂಕತೆ ಮತ್ತು ಎಚ್ಚರಿಕೆಯ ನಡೆಯನ್ನು ಇಡ್ತಾ ಇದೆ. ಆದರೆ ಈ ಬಾರಿ 7 ಮತ್ತು ಮುಂದಿನ 8ನೇ ಪಾಯಿಂಟ್, 6 ಪಾಯಿಂಟ್ ಕ್ಲೋಸ್ ಆಗಿದೆ. 7 ಮತ್ತು 8ನೇ ಪಾಯಿಂಟ್ಗಳು ನಾನಿಂತ ಜಾಗದಲ್ಲೇ ಇರುವಂಥದ್ದು. ನೇತ್ರಾವತಿ ನದಿಯ ಸ್ನಾನಘಟ್ಟ, ನೇತ್ರಾವತಿ ನದಿ ಹರಿದು ಹೋಗುವಂಥ ಜಾಗ ಸೇತುವೆಯ ಬಹಳ ಅಕ್ಕಪಕ್ಕದಲ್ಲಿ, ಇದು ಸಾರ್ವಜನಿಕರು ಕೂಡ ವಿಸಿಬಲ್. ಹಾಗಾಗಿ ಇವತ್ತು ಸೇತುವೆ ಮೇಲೆ ಜನಸಂಚಾರವನ್ನು ಕೂಡ ನಿರ್ಬಂಧ ಮಾಡ್ತಾರೆ. ಯಾಕಂದ್ರೆ ವಾಹನ ಸಂಚಾರಗಳು, ವಾಹನ ಹೋಗ್ತಾ ಇರುತ್ತೆ, ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇತುವೆ ಮೇಲೆ ಬಂದು ಜನ ನಿಂತು ಅದನ್ನು ಕುತೂಹಲಿಗರಾಗಿ ವೀಕ್ಷಣೆ ಮಾಡಿದಂಥ ಸಂದರ್ಭಗಳಲ್ಲಿ ಅಲ್ಲಿ ಮತ್ತಷ್ಟು ಟ್ರಾಫಿಕ್ ಜಾಮ್ ಆಗಬಹುದು. ಅದರ ಜೊತೆಗೆ ಇಂತಹ ಪ್ರಕ್ರಿಯೆಗಳಿಗೆ ಅದು ಸಮಸ್ಯೆಗಳು ಕೂಡ ತಂದೊಡ್ಡುವಂಥದ್ದಿರುತ್ತೆ ಮತ್ತು ಅವರ ಚಲನವಲನಗಳಿಗೂ ಕೂಡ ಅದರಲ್ಲಿ ಬಹಳ ಹೈ ಸೆಕ್ಯೂರಿಟಿಯಿಂದ ಬರುವಂತಹ ದೂರುದಾರ ಏನಿದ್ದಾನೆ ಆತನಿಗೂ ಕೂಡ ಇದು ಸಮಸ್ಯೆ ಆಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಅದು ಗಮನ ಹರಿಸಬಹುದು. ಅದರ ಜೊತೆಗೆ 9, 10, 11, 12 ಈ 4 ಸ್ಪಾಟ್ಗಳು ರಸ್ತೆಯ ಬದಿಯಲ್ಲಿರುವಂಥದ್ದು. ನಾವೀಗ ಧರ್ಮಸ್ಥಳದಿಂದ, ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂಥ ದಾರಿಯ ಬಹಳ ಎಡಭಾಗದಲ್ಲಿ, ರಸ್ತೆಯ ಎಡಭಾಗದಲ್ಲಿ ನಾವು ನೋಡ್ತಾ ಹೋದ್ರೆ ಅಲ್ಲಿ ಅವರು ಟೇಪ್ಗಳನ್ನು ಕಟ್ಟಿದ್ದಾರೆ. ಟೇಪ್ಗಳನ್ನು ಕಟ್ಟಿ ಕ್ರೈಮ್ ಸೀನ್ಗಳನ್ನು ಕ್ಲಿಯರ್ ಅಂದರೆ ಕ್ರೈಮ್ ಸೀನ್ಗಳನ್ನು ರಕ್ಷಣೆ ಮಾಡುವಂಥದ್ದು ಮತ್ತು ಅಲ್ಲಿ ನಂಬರ್ಗಳನ್ನು ಹಾಕಿದ್ದಾರೆ. 10, 10, 11, 12, 9, 10, 11, 12 ಈಗ 4 ನಂಬರ್ ಅಲ್ಲಿರುವಂಥದ್ದು. 13ನೇ ನಂಬರ್ ಎಲ್ಲಿಗೆ ಹೋಗುತ್ತೆ ಅಂದರೆ ಅದು ನೇರವಾಗಿ ನೇತ್ರಾವತಿ ಸ್ನಾನಘಟ್ಟದ ಹಿಂಭಾಗದ ಜಾಗ. ನಾವಾದ್ರೆ ಅಲ್ಲಿ ಒಂದು ಕಿಂಡಿ ಅಣೆಕಟ್ಟನ್ನು ಗಮನಿಸ್ತೀವಿ. ಕಿಂಡಿ ಅಣೆಕಟ್ಟಿನ ಪಕ್ಕದಲ್ಲೇ ಒಂದು ವಿದ್ಯುತ್ ಕಂಬ ಇದೆ. ಅಲ್ಲಿಂದ ಒಂದು ರಸ್ತೆ ನೇರವಾಗಿ ಮತ್ತೊಂದು ರಸ್ತೆ ಹೋಗುವಂಥದ್ದು, ಆ ರಸ್ತೆಯ ಪಕ್ಕದಲ್ಲೇ ಇರುವಂಥ ಜಾಗ ಅದು. ಇಷ್ಟೂ ಘಟನೆಗಳಲ್ಲಿ, ಇಷ್ಟೂ 13 ಜಾಗಗಳಲ್ಲೂ ಕೂಡ ಬಹಳ ಸಾರ್ವಜನಿಕರ ಚಲನವಲನಗಳಿರುವಂಥ ಏಕೈಕ ಜಾಗ ಅಂದರೆ ನಂಬರ್ 13 ಪಾಯಿಂಟ್. ಹಾಗಾಗಿ ಅಲ್ಲೂ ಕೂಡ ಒಂದಷ್ಟು ರೀತಿಯಲ್ಲಿ ಬೇರೆ ರೀತಿಯ ಕ್ರಮಗಳನ್ನು ಕೈಗೊಂಡು ಅಲ್ಲಿನ ಉತ್ಖನನ ಕಾರ್ಯಗಳನ್ನು ನಡೆಸಬೇಕಾಗುತ್ತೆ. ಹಾಗಾಗಿ ಇವತ್ತಿನಿಂದ ಒಂದಷ್ಟು SITಗೆ ಸವಾಲುಗಳಿವೆ.
Okay,
ಸಾರ್ವಜನಿಕರ ಕಣ್ಣು ತಪ್ಪಿಸಿ ಮತ್ತು ಗೌಪ್ಯತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಅವರ ಪ್ರಕ್ರಿಯೆಗಳು ಮುಂದುವರಿಬೇಕಾಗುತ್ತೆ.
yes, thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.